ಹಾಯ್ ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಮೂರು ದಿನ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಯಾರ್ಯಾರು ನಿಯರ್ ಬೈ ಇದ್ದೀರಾ, ಅಂದರೆ ಹತ್ರದಲ್ಲಿ ಇದ್ದೀರಾ ಆ ಸ್ಥಳಕ್ಕೆ, ಅವರು ಹೋಗಿ ಅದನ್ನು ಅಟೆಂಡ್ ಮಾಡ್ಬೋದು. ಎಲ್ಲರಿಗೂ ಎಲ್ಲ ಮಾಹಿತಿನೂ ಗೊತ್ತಿರಲ್ಲ, ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರಿಗೆ ಗೊತ್ತು ಅವರಿಗೆಲ್ಲ ಶೇರ್ ಮಾಡಿ. ಯಾರಾದರೂ ನಿಯರ್ ಇದ್ದರೆ ಹೋಗಿ ಅಟೆಂಡ್ ಮಾಡಲಿ. ಕೆಲವರಿಗೆ ಇಷ್ಟ ಇರುತ್ತೆ, ಆದರೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಯಾರ್ಯಾರಿಗೆ ಗೊತ್ತು ಅವರಿಗೆಲ್ಲ ಕಳಿಸ್ಕೊಡಿ. ಹಾಗೆ ಆ ಮೂರು ದಿನ ಕೂಡ ತಿಂಡಿ ಮತ್ತು ಲಂಚಿಗೆ ಏನೇನು ಮೆನು ಇರುತ್ತೆ ಅಂತೇಳಿ ನಾನಿಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಯಾರಿಗಾದರೂ ಬುಕ್ ಓದೋ ಹವ್ಯಾಸ ಇದ್ದು ಡಿಸ್ಕೌಂಟಲ್ಲಿ ಬುಕ್ಗಳನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರೋರು ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಾವು ನೀವು ಏನಾದರೂ ಅಟೆಂಡ್ ಮಾಡಿದ್ರೆ ಅಲ್ಲಿ ಒಳ್ಳೆ ಡಿಸ್ಕೌಂಟಲ್ಲಿ ಬುಕ್ಗಳನ್ನ ತಗೋಬೋದು. ಹಾಗೆ ಒಳ್ಳೊಳ್ಳೆ ಸ್ಟಾಲ್ಗಳಿಟ್ಟಿರ್ತಾರೆ, ಎಲ್ಲದನ್ನು ನೋಡಬಹುದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.